ಮೈಸೂರಿನಲ್ಲಿ ಮತ್ತೊಂದು ಆಡಹಗಲೇ ಭೀಕರವಾಗಿ ಕೊಲೆಯಾಗಿರುವಂತಹ ಘಟನೆ ನಡೆದಿರುವಂಥದ್ದು. ಮೈಸೂರಿನ ಜಟ್ಟಿ ಹುಂಡಿ ಏನಿದೆ, ಈ ಒಂದು ಜಟ್ಟಿ ಹುಂಡಿಯ ಬಳಿ ಮೂವತ್ತೈದು ವರ್ಷದ ಹೆಂಗಸನ್ನ ಬರ್ಬರವಾಗಿ ಕೊಲೆ ಮಾಡಿರುವಂಥದ್ದು ಕೂಡ ಘಟನೆ ನಡೆದಿರುವಂಥದ್ದು. ಮೈಸೂರಿನ ಜಟ್ಟಿ ಹುಂಡಿ ಬಳಿ ಇರುವಂತಹ ಸಂಟ್ ಜೋಸೆಫ್ ವೃದ್ಧಾಶ್ರಮ ಏನಿದೆ, ಈ ಒಂದು ವೃದ್ಧಾಶ್ರಮದ ಬಳಿ ಮಹಿಳೆಯನ್ನ ಬರ್ಬರವಾಗಿ ಹತ್ಯೆ ಆಗಿರುವಂಥದ್ದು. ಗಂಡ ಹೆಂಡತಿಯರ ಜಗಳಕ್ಕೆ ಈ ರೀತಿಯಾದಂತಹ ಘಟನೆ ನಡೆದಿದೆ ಅಂತೇಳಿ ಪ್ರಾಥಮಿಕವಾಗಿ ಮಾಹಿತಿ ಸಿಗ್ತಾ ಇದೆ. ಗಂಡನೇ ಹೆಂಡತಿಯನ್ನ ಕೊಲೆ ಮಾಡಿರುವುದಾಗಿ ಪ್ರಥ ಪ್ರಾಥಮಿಕ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಅಂದರೆ ಮೂವತ್ತೈದು ವರ್ಷದ ಸವಿತಾ ಏನಿದ್ದಾರೆ, ಈ ಸವಿತಾ ಈ ಸವಿತಾ ಮೈಸೂರಿನ ಜಟ್ಟಿಹುಂಡಿಯಲ್ಲಿರುವಂತಹ ಸಂಟ್ ಜೋಸೆಫ್ ವೃದ್ಧಾಶ್ರಮದಲ್ಲಿ ಕೆಲಸ ಮಾಡ್ತಿರ್ತಾರೆ. ಕಳೆದ ನಾಲ್ಕು ತಿಂಗಳಿಂದ ಈಕೆ ಇಲ್ಲಿ ಕೆಲಸ ಮಾಡ್ತಿದ್ರು ಅಂತೇಳಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಗಂಡ ಹೆಂಡತಿರ ನಡುವೆ ಆಗಾಗ ಜಗಳ ಆಗ್ತಿತ್ತಂತೆ. ಆ ಆ ಒಂದು ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಕೊಲೆಯಾಗಿದೆ ಅಂತೇಳಿ ಪ್ರಾಥಮಿಕವಾಗಿ ಮಾಹಿತಿ ಬಂದಿದೆ. ಈಗಾಗಲೇ ಆರೋಪಿ ಏನಿದ್ದಾನೆ, ಕೊಲೆ ಆರೋಪಿ ಗಂಡ ದೇವರಾಜ್ ದೇವರಾಜ್ನನ್ನ ಮೈಸೂರಿನ ಇಲವಾಲ ಸ್ಟೇಷನ್ ಠಾಣಾ ವ್ಯಾಪ್ತಿಗೆ ಈ ಒಂದು ಜಾಗ ಸೇರುತ್ತೆ. ಸೊ ಹೀಗಾಗಿ ಇಲವಾಲ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಈಗಾಗಲೇ ಈ ಒಂದು ಕೃತ್ಯ ಎಸಗಿದಂತಹ ಗಂಡನನ್ನು ಈಗಾಗಲೇ ಬಂಧಿಸಿ ವಿಚಾರಣೆ ಕೂಡ ನಡೆಸ್ತಾ ಇರುವಂಥದ್ದು. ಒಟ್ಟಾರೆ ಮೈಸೂರಿನಲ್ಲಿ ಈ ಒಂದು ಕಳೆದ ಒಂದು ಹದಿನೈದು ದಿನಗಳಲ್ಲಿ ಇದು ಮೂರನೇ ಕೊಲೆ. ಮೊದಲನೇದು ಗಿಲ್ಕಿ ವೆಂಕಟೇಶ್, ಅದು ರೌಡಿ ಶೀಟರ್ ಕೊಲೆ ಆಗಿತ್ತು. ಎರಡನೇದು ಅಪ್ರಾಪ್ತ ಬಾಲಕಿಯ ಮೇಲೆ ರೇಪ್ ಆ್ಯಂಡ್ ಮರ್ಡರ್ ಆಗಿತ್ತು. ಈಗ ಮೂರನೆಯ ಕೊಲೆ ಹಾಡ ಹಗಲೆ, ಅಂದರೆ ಬೆಳಗಿನ ಜಾವ ಹನ್ನೊಂದು ಗಂಟೆ ಸರಿಸುಮಾರಿಗೆ ಈ ರೀತಿಯಾದಂತಹ ಮಹಿಳೆಯನ್ನು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಕತ್ತು ಸೀಳಿ ಜೊತೆಗೆ ಅಲ್ಲಿ ಇಲ್ಲಿ ಹೊಟ್ಟೆ ಭಾಗಕ್ಕೆ ಹರಿತವಾದ ವಸ್ತುವಿನಿಂದ ಚುಚ್ಚಿ ಕತ್ತನ್ನು ಕುಯ್ದು ಸಾಯಿಸಿರುವಂಥದ್ದನ್ನ ಮೇಲ್ನೋಟಕ್ಕೆ ನೀವು ಗಮನಿಸ್ಬೋದಾಗಿದೆ. ನೀವು ದೃಶ್ಯಾವಳಿ ಕೂಡ ಗಮನಿಸ್ಬೋದು. ಬೆಳಗ್ಗೆ ಸರಿಸುಮಾರು ಹನ್ನೊಂದು ಗಂಟೆಗೆ ಆಶ್ರಮದ ಮುಂಭಾಗ ಇರುವಂತಹ ಹೊರಾಂಗಣ ಇದೆ. ಈ ಒಂದು ಹೊರಾಂಗಣದಲ್ಲಿ ಈ ರೀತಿಯಾದಂತಹ ಕೃತ್ಯ ಆಗಿರುವಂಥದ್ದು. ಸದ್ಯ ಈಗ ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಆರೋಪಿಯನ್ನ ಬಂಧಿಸಿದ್ದಾರೆ. ಆರೋಪಿ ಗಂಡ ದೇವರಾಜ್ ಏನಿದ್ದಾನೆ, ಅವನು ಜ ಗೋಪಾಲ್ಪುರದ ನಿವಾಸಿ ಅಂತೇಳಿ ಕೇಳಿ ಬರ್ತಾ ಇದೆ. ಸೊ ಒಟ್ಟಾರೆ ಮೈಸೂರಿನಲ್ಲಿ ಇದೀಗ ಸರಣಿ ಕೊಲೆಗಳಂತೆ ಇದಾಗೆ ಈಗಾಗಲೇ ಇನ್ನೊಂದು ಮಹಿಳೆ ಕೊಲೆ ಕೂಡ ಆಗಿರುವಂಥದ್ದು. ಅದರಲ್ಲೂ ಕೂಡ ಮೂವತ್ತೈದು ವರ್ಷದ ಸವಿತಾ ಅನ್ನುವರ ಕೊಲೆ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian T V, Mysuru.